ಗಾಡಿಗಳಿದೆ ಸರ್ ಅಲ್ಲಿ?
ಸರ್, ನಮ್ಮ ಹತ್ರ ಇಂಟ್ರಾ, ಬೊಲೆರೋ, ದೋಸ್ತು, ಟಾಟಾ ಏಸು, ಮೇಘ ಎಲ್ಲ ಗಾಡಿ ಇದೆ ಸರ್.
ಹ್ಮ್ ಎಲ್ಲ ಗಾಡಿಗಳು ಕೂಡ ಇರುತ್ತೆ. ಸರಿ ಸರಿ.
ಸಿ ಎನ್ ಜಿ ನೋಡಿ ಸರ್, ಸಿ ಎನ್ ಜಿ ಒಂದು ಎರಡು ಮೂರು ಗಾಡಿ ಇದೆ. ಕಂಟೈನರ್ ಮೂರು ಸಿ ಎನ್ ಜಿ ಇದೆ ಸರ್.
ಸಿ ಎನ್ ಜಿ ಓಕೆ.
ಪ್ರೈಸ್ ನಾನು ಫೈನಲ್ ಬಂದು ನಾಲ್ಕು ಲಕ್ಷ ಐದು ಸಾವಿರ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಐದು ಸಾವಿರ.
ಐದು ಸಾವಿರ ಸರ್. ಒಂದು ವರ್ಷ ಇನ್ಸೂರೆನ್ಸು, ಎರಡು ವರ್ಷ ಎಫ್ ಸಿ ಸರ್.
ಹಾಂ,
ಇದು ನಾನು ಬಂದು ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್ ಫೈನಲ್.
ಮೂರು ಲಕ್ಷದ ತೊಂಬತ್ತು ಸಾವಿರ, ತ್ರೀ ಲ್ಯಾಕ್ ನೈಂಟಿ ತೌಸಂಡ್.
ಸರ್, ಇದು ಬಂದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ, ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್.
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ನಿಮ್ಗೆ ಅದರಲ್ಲೂ ಕೂಡ ಒಂದು ನೆಗೋಷಿಯಬಲ್ ಇರುತ್ತೆ.
ಹಾಂ ಸರ್, ಇದು ನಾನು ಆರೂವರೆ ಹೇಳ್ತಾ ಇದ್ದೀನಿ ಸರ್.
ಆರೂವರೆ ಲಕ್ಷ.
ಆರೂವರೆ ಹೆಚ್ಚು ಕಮ್ಮಿ ಕೊಡ್ತೀನಿ sir.
Okay, six and half lakhs, ಆರೂವರೆ ಲಕ್ಷ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ
ಡಾಕ್ಯುಮೆಂಟ್ ರನ್ನಿಂಗ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್. ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್, T C condition sir.
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರುತ್ತೆ.
ಇದು ನಾನು ತ್ರೀ ನೈಂಟಿ ಹೇಳ್ತಾ ಇದ್ದೀನಿ ಸರ್.
ತ್ರೀ ನೈಂಟಿ, ಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆ ನಿಮಗೆ ಏಸ್ ಗೋಲ್ಡ್ ಸಿಗುತ್ತೆ.
ಹಾಂ
ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮಗೋಸ್ಕರ ಇವತ್ತು ಗೂಡ್ಸ್ ಶೋರೂಮ್ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಬೆಂಗಳೂರಲ್ಲಿ ಇರುತ್ತೆ ಸರ್. ನಿಮ್ಮ ಶೋರೂಮ್ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ನಮ್ಮದು ಶೋರೂಮ್ ಅಡ್ರೆಸ್ ಬಂದು Veeresh theatre opposite Maitri hospital opposite sir.
Veeresh theatre, okay, opposite Maitri smart hospital.
Maitri hospital
So ನೀವು ನೋಡ್ತಾ ಬೋದು, ಈ ಹಾಸ್ಪಿಟಲ್ ಎದುರುಗಡೆನೆ ನಿಮ್ಗೆ ಇಲ್ಲಿ ಗೂಡ್ಸ್ ಗಾಡಿಗಳು ಸಿಗುತ್ತೆ. ಎಲ್ಲಾನು ಕೂಡ ಮಾಡೆಲ್ ಗಾಡಿಗಳಿರುತ್ತೆ. ಮತ್ತೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಚಾನ್ಸ್ ಪ್ರೈಸ್ ಅಲ್ಲಿ ನಿಮಗೆ ಗೂಡ್ಸ್ ಗಾಡಿಗಳು ಸಿಗುತ್ತೆ. ಇದು ಗಾಡಿ ಕಂಡೀಷನ್ ಅಲ್ಲ ಸರ್?
sir. ಗಾಡಿ ಗಾಡಿ ತುಂಬ ಚೆನ್ನಾಗಿದೆ ಸರ್.
ಲೋನ್ ಏನಾದರೂ ಯಾವ ಮಾಡಲಿಂದ ಲೋನ್ ಆಗುತ್ತೆ?
ಲೋನ್ ಆಪ್ಷನ್ ಮಾಡ್ಕೊಡ್ತೀನಿ ಸರ್. ಸರ್, ನಮಗೆ ನೈಂಟಿ ಮೇಲೆ ಯಾವ್ದಾದ್ರು ಲೋನ್ ಮಾಡ್ಕೊತೀನಿ ಸರ್. ನೈಂಟಿ ಮೇಲೆ ನೈಂಟಿ ಯಾವ್ದಾದ್ರು ಲೋನ್ ಮಾಡ್ಕೊಡ್ತೀನಿ, All over Karnataka
ನೈನ್ಟೀನ್ ಮೇಲೆ, all over Karnataka. Okay, ಎಷ್ಟು ಗಾಡಿಗಳಿದೆ ಸರ್ ಇವತ್ತು?
ಸರ್. ನಮ್ಮ ಹತ್ರ ಇವಾಗ ಬರೀ ಒಂದು ಎಂಟು ಗಾಡಿ ಸ್ಟಾಕ್ ಇದೆ, ಇಲ್ಲಿದೆ.
ಎಂಟು ಗಾಡಿ ಸ್ಟಾಕ್ ಇದೆ. ಹಾಂ,
ಮಿಕ್ಕಿದ ಒಂದು ಇಪ್ಪತ್ಮೂರು ಗಾಡಿ ಸ್ಟಾಕ್ ನಾನು ಪಕ್ಕ ರೋಡಲ್ಲಿ ನಿಲ್ಸಿದ್ದೀವಿ, ಜಾಗ ಇಲ್ಲ.
ಪಕ್ಕದ ರೋಡಲ್ಲಿ.
ಹಾಂ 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 ಸರ್, ನಮ್ಮ ಹತ್ರ ಇಂಟ್ರಾ, ಬೊಲೆರೋ, ದೋಸ್ತು, ಟಾಟಾ ಏಸು, ಮೇಘ ಎಲ್ಲ ಗಾಡಿ ಇದೆ ಸರ್.
ಓಕೆ, ಇಪ್ಪತ್ತ್ಮೂರು ಗಾಡಿಗಳು ಅಲ್ಲಿರುತ್ತೆ. ಯಾವ್ಯಾವ ಗಾಡಿಗಳಿದೆ ಸರ್ ಅಲ್ಲಿ? ಹ್ಞೂ ಎಲ್ಲ ಗಾಡಿಗಳು ಕೂಡ ಇರುತ್ತೆ. ಸರಿ ಸರಿ, ಈಗ ಒನ್ ಬೈ ಒನ್ ಡೀಟೇಲ್ ಕೊಡೋಣ ನನ್ನ ಸಬ್ಸ್ಕ್ರೈಬರ್ಗೆ.
ಹಾಂ ಸರ್.
ನೀವು ನೋಡ್ತಾ ಇರ್ಬೋದು Tata Intra V ten K forty seven registered vehicle ಇದು. ಸರ್ ಇದು ಮಾಡಲು?
ಸರ್, ಇದು ಮಾಡ್ಬಾರ್ದು ಟ್ವೆಂಟಿ ಮಾಡೋದು ಸರ್.
ಓಕೆ, ಎರಡು ಸಾವಿರದ
Twenty one model, twenty two twenty model, twenty one registration sir.
ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನ ಗಾಡಿ ಇದಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಬ್ಯಾಕ್ ಸೈಡ್ ಎಲ್ಲ ತೋರಿಸ್ಕೊಡ್ತಾ ಇದೀವಿ. ತುಂಬಾನೇ ನೀಟ್ಲಿ ಮೇಂಟೈನ್ ವೆಹಿಕಲ್ ಅಂತ ಹೇಳ್ಬೋದು. ನಾನು ನಿಮಗೆ ಫುಲ್ ಕಂಪ್ಲೀಟ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ ಸರ್. ಮೈಲೇಜ್ ಎಲ್ಲ ಏನು ಬರ್ಬೋದು ಇವೆಲ್ಲ?
ಸರ್, ಮೈಲೇಜ್ ನಿಮ್ಗೊಂದು ಒಂದು ಹದಿನಾರು ಬರುತ್ತೆ ಸರ್.
ಹದಿನಾರು ಬರುತ್ತೆ.
ಹದಿನಾರು ಬರುತ್ತೆ ಸರ್.
ಎಷ್ಟು ಓಡಿರ್ಬೋದು ಸರ್ ಇದು?
ಇದು ಬರೀ ನಲ್ವತ್ಮೂರು ಸಾವಿರ ಹೊಡಿದೆ ಸರ್.
ನಲವತ್ಮೂರು ಸಾವಿರ.
ಹಾಂ sir, single owner sir, single owner ಸರ್.
Owner? Single owner. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಪ್ರೈಸ್ ನಾನು ಫೈನಲ್ ಬಂದು ನಾಲ್ಕು ಲಕ್ಷ ಐದು ಸಾವಿರ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಐದು ಸಾವಿರ.
ಐದು ಸಾವಿರ ಸರ್. ಒಂದು ವರ್ಷ ಇನ್ಸೂರೆನ್ಸು, ಎರಡು ವರ್ಷ F C, single owner sir ಗಾಡಿ.
ಹಾಂ, okay, ಸಿಂಗಲ್ ಓನರ್ ಗಾಡಿ.
ಸಿಂಗಲ್. ಹಾಂ,
ಓಕೆ ಸರ್, ಮತ್ತೆ ಇವಾಗ ಆರ್ ಟಿ ಒ ಚಾರ್ಜ್, ಇದು ಟ್ರಾನ್ಸ್ಫರ್ ಚಾರ್ಜಸ್ ಏನಾದರೂ ಇಲ್ಲ ಕಮಿಷನ್ ಏನಾದ್ರು?
ಏನಿಲ್ಲ ಸರ್. ಸರ್, ನಾವು ಸಿ ಸಿ ಎತ್ತಿ ಕೊಡ್ತೀವಿ ಸರ್.
ಸಿ ಸಿ ಎತ್ ಕೊಡ್ತೀರಾ?
ಸಿ ಸಿ ಎತ್ತಿ ಕೊಡ್ತೀವಿ.
ಓಕೆ, ಕಮಿಷನ್ ಏನಾದರೂ ಸರ್?
ಕಮಿಷನ್ ಏನಿಲ್ಲ ಸರ್, ಏನಿಲ್ಲ, ಡೈರೆಕ್ಟು.
ಕಮಿಷನ್ ಕೂಡ ಏನಿರೋದಿಲ್ಲ. ಡೈರೆಕ್ಟ್ ನೀವು ಸಿ ಸಿ ಎತ್ ಕೊಡ್ತೀರಾ, ಅವ್ರು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ.
ಹಾಂ
ಓಕೆ, ಇವ್ರು ನಿಮ್ಮ ಹೆಸರಿಗೆ ಸಿ ಸಿನ ಇವ್ರು ತೆಗೆದು ಕೊಡ್ತಾರೆ. ಅಂದ್ರೆ ನೀವು ಯಾವ ಜಿಲ್ಲೆಯಿಂದ ಪರ್ಚೇಸ್ ಮಾಡ್ತೀರಾ, ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಒಂದು ಆರ್ ಟಿ ಒ ಇಂದ ಇವರು ಒಂದು ಸಿ ಸಿ ತೆಗೆದು ಕೊಡ್ತಾರೆ. ತದನಂತರ ನೀವು ನಿಮ್ಮ ಹೆಸರಿಗೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬಹುದು.
ಸರ್, ಲೋನ್ ಆಪ್ಷನ್ ಕೊಡ್ತೀವಿ ಸರ್.
Loan option.
Loan ಅಂದರೆ ಅವ್ರು ಸಿಬಿಲ್ ಚೆನ್ನಾಗಿರ್ಬೇಕು ಸರ್.
ಓಕೆ, ಎಷ್ಟವರೆಗೂ ಲೋನ್ ಆಗ್ಬೋದು ಸರ್ ಹಾಗಾದ್ರೆ ಇದಕ್ಕೆ?
ಸರ್, ಈ ಗಾಡಿಗೆ ಒಂದು ಮೂರು ಮೂರುವರೆ ಮೂರು ಮೂರು ಕಾಲರು ಲೋನ್ ಆಗೋದು ಸರ್.
ಮೂರಿಂದ ಮೂರು ಕಾಲು ಲಕ್ಷ ಲೋನ್ ಆಗುತ್ತೆ.
ಹಾಂ ಹಾಂ ಲೋನ್ ಆಗುತ್ತೆ. ಅವ್ರ ಸಿಬಿಲ್ ಚೆನ್ನಾಗಿರ್ಬೇಕು ಸರ್.
ಸಿಬಿಲ್ ಚೆನ್ನಾಗಿರ್ಬೇಕು.
ಹಾಂ
ಓಕೆ, ಸಿಬಿಲ್ ಮತ್ತೆ ಕ್ರೆಡಿಟ್ ಸ್ಕೋರ್ ಇದ್ರೆ ನಿಮ್ಗೆ ಒಳ್ಳೆ ಅಮೌಂಟ್ ಕೂಡ ಲೋನ್ ಆಗುತ್ತೆ. ಇದು ಬಂದು ನಿಮಗೆ ಟಾಟಾ ಇಂಟ್ರಿದು ಬಿ ಟೆನ್ದು ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಈಗ ನೆಕ್ಸ್ಟ್ ಕಾರು ಈಗ ನೋಡ್ತಾ ಇರ್ಬೋದು ಏಸ್ ಗೋಲ್ಡ್.
ಹ್ಞೂ ಸರ್.
ತುಂಬಾ ಜನ ಏಸ್ ಗೋಲ್ಡ್ ಕೇಳ್ತಾ ಇರ್ತಾರೆ. ಇದು ಬಂದು ನಿಮಗೆ ಕೆ ಫಿಫ್ಟಿ ರಿಜಿಸ್ಟರ್ಡ್ ವೆಹಿಕಲ್, ಗಾಡಿ ವಿತ್ ಕಂಟೈನರ್ ಬಾಡಿ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾನೇ ವೆಲ್ ಮೇಂಟೈನ್ ಆಗಿರುವಂತ ಗಾಡಿ. ಮಾಡಲು ಸರ್ ಇದು?
ಸರ್ ಇದು ಬಂದು twenty one twenty two registration sir.
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಗಾಡಿ ಇದು.
ಇಪ್ಪತ್ತೆರಡು ಸೆಷನ್. ಹಾಂ sir, owner single owner ಸರ್.
Okay, owner sir? ಎಷ್ಟು ಓಡಿದೆ ಇದು?
ಇದು ಬಂದು ಐವತ್ತೆರಡು ಸಾವಿರ ಓಡಿದೆ ಸರ್.
ಐವತ್ತೆರಡು ಸಾವಿರ.
ಐವತ್ತೆರಡು ಸಾವಿರ ಓಡಿದೆ ಸರ್.
ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ನನಗೊತ್ತರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ sir. C N G sir ಇದು, ಸಿ ಎನ್ ಜಿ ಇದು, C N G,
ಇಪ್ಪತ್ತೆರಡು ಇಪ್ಪತ್ತ್ಮೂರು C N G. Okay okay with C N ಜಿನೇ ಇಲ್ಲ ಬರೀ ಸಿ ಎನ್ ಜಿನೇನಾ?
ಬರೀ C N G sir, only C N G.
ಹೌದು, C N G ಜೊತೆಗೆ.
ಹಾಂ
okay, C N ಜಿದು ಒಂದು ಇಪ್ಪತ್ತು ಇಪ್ಪತ್ತೈದು ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ ಸರ್ ಇದು ನಾನು ಬಂದು ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್ ಫೈನಲ್.
ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ? ಮೂರು ಲಕ್ಷದ ತೊಂಬತ್ತು ಸಾವಿರ, ತ್ರೀ ಲ್ಯಾಕ್ ನೈಂಟಿ ತೌಸಂಡ್.
ಹಾಂ
ಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆ ನಿಮಗೆ ಏಸ್ ಗೋಲ್ಡ್ ಕೂಡ ಸಿಗುತ್ತೆ. ಅದು ಕೂಡ K fifty registered vehicle. Loan sir ಇದಕ್ಕೆ?
ಸರ್ ಇದಕ್ಕೆ ಒಂದು ಎರಡು ತೊಂಬತ್ತು ಮೂರು ಸಾವಿರ sir, two ninety to three lakhs loan sir.
Three lakhs ವರೆಗೂ ಕೂಡ ಆಗುತ್ತೆ. ಅದು ಕೂಡ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾರಾದರೂ ಕಡಿಮೆ ಬಜೆಟ್ ಯಾರಾದರೂ goods ಗಾಡಿ, ಹೌದು, ಕಂಟೈನರ್ ಗಾಡಿ,
Sir container sir, container ಗಾಡಿ ಸರ್ ಇದು. ಕಂಟೈನರು ಸರ್ ಒಂದು ಫ್ಯಾಕ್ಟ್ರಿಗೆ ತುಂಬಾ ಒಳ್ಳೆ ಗಾಡಿ ಸರ್ ಇದು. ಕಂಟೈನರ್ ಸರ್, ಬೆಂಗಳೂರು ಕಂಟೈನರ್ ಸಿಗೋದು ತುಂಬಾ ಕಷ್ಟ.
ಹೌದು. ಹ್ಮ್
ನಮ್ಮ ಹತ್ರ ಕಂಟೈನರ್ ಹನ್ನೊಂದು ಗಾಡಿ ಇದೆ ಸರ್.
ಹನ್ನೊಂದು ಗಾಡಿ ಇದೆ ಕಂಟೈನರ್, ಕಂಟೈನರ್ ಗಾಡಿಗಳೇ.
ಹನ್ನೊಂದು ಗಾಡಿ ಬರೀ ಕಂಟೈನರ್ ಇದೆ, ಹನ್ನೊಂದು ಗಾಡಿ ಕಂಟೈನರ್ ಇದೆ.
ಓಕೆ, <laughs> ಸೊ ಕೇಳಿದ್ರಲ್ಲ, ಸೊ ಹನ್ನೊಂದು ಗಾಡಿ ಕಂಟೈನರ್ ಗಾಡಿಗಳಿರುತ್ತೆ. ನಿಮ್ಗೆ ಯಾವುದೇ ಬೇಕಿದ್ರು ಕೂಡ ನೀವು ಕರೆ ಮಾಡ್ಬೋದು, ಹೆಚ್ಚಿನ ಮಾಹಿತಿನ ಪಡಿಬೋದು. ಇವ್ರ ಹತ್ರ ಇನ್ನೂ ಬೇರೆ ಕಡೆ ನಿಲ್ಸಿದ್ರೆ ಇಪ್ಪತ್ಮೂರು ಗಾಡಿಗಳಿರುತ್ತೆ. ಸೊ ಬೇಕು ಅನ್ನೋರು ಇದು ಮಾಡ್ಬೋದು. ಮತ್ತೊಂದು Intra V ten K forty registered vehicle, ಇದು ಕೂಡ ನೀವು ನೋಡ್ತಾ ಇರ್ಬೋದು, ವಿತ್ ಟಾರ್ಪಲ್ ಬಾಡಿ ಬರುತ್ತೆ.
ಹಾಂ ಹಾಂ ಟಾಪ್ ಟಾಪ್ ಸರ್.
ಓಕೆ, ಗಾಡಿ ಎಲ್ಲ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುವಂತದ್ದು. ಮಾಡಲು ಸರ್ ಇದು?
ಸರ್ ಇದು ಬಂದು ಟ್ವೆಂಟಿ ಟ್ವೆಂಟಿ ಒನ್ ಸರ್.
ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಮಾಡೆಲ್ ಗಾಡಿ ಇದು. ಓಕೆ, ಓನರ್ ಇದು?
ಹೌದು ಸರ್. Sir single
Single owner. ಎಷ್ಟು ಓಡಿದೆ ಸರ್ ಇದು?
ಸರ್. ಇದು ಬಂದು ಐವತ್ತಾರು ಸಾವಿರ ಹೊಡಿದೆ ಸರ್.
ಐವತ್ತಾರು ಸಾವಿರ. ಎಲ್ಲ ಜೆನ್ಯೂನ್ ಇದೆಯಾ?
ಐವತ್ತು ಸಾವಿರ ಜಿನಿ ಐವತ್ತು ಸಾವಿರ, ಐವತ್ತಾರು ಸಾವಿರ ಜಿನಿ ಸರ್.
ಓಕೆ, ಐವತ್ತಾರು ಸಾವಿರ ಕಂಪ್ಲೀಟ್ಲಿ ಜೆನ್ಯೂನ್ ಇರುತ್ತೆ.
ಒಂದು ವರ್ಷ ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ, ಎರಡು ವರ್ಷ ಎಫ್ ಸಿ, ಒಂದು ವರ್ಷ ಫ್ರೆಶ್ ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ ಸರ್.
ಹಾಂ ಹ್ಞೂ ಹ್ಞೂ Fresh insurance. Okay, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ಬಂದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ, ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್.
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ನಿಮ್ಗೆ ಅದರಲ್ಲೂ ಕೂಡ ಒಂದು ನೆಗೋಷಿಯಬಲ್ ಇರುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ತುಂಬ ಹಾಂ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಸರ್ ಒಂದು ವರ್ಷ ಇನ್ಸೂರೆನ್ಸ್ ಕೊಡ್ತೀನಿ, ಎರಡು ವರ್ಷ ಎಫ್ ಸಿ ಕೊಡ್ತೀನಿ ಸರ್.
<laughs> ಹಾಂ,
ನಿಮ್ಮ ಮುಖಾಂತರ ಬಂದು ನಾಲ್ಕು ಲಕ್ಷ ಕೊಡ್ತೀನಿ ಸರ್, ನಾಲ್ಕು ಲಕ್ಷ ಕೊಡ್ತೀನಿ ಸರ್.
ನಾಲ್ಕು ಲಕ್ಷಕ್ಕೆ. ಓಕೆ, ಫೋರ್ ಲ್ಯಾಕ್ಸ್ಗೆ ನಿಮಗೆ ಟಾಟಾ ಇಂಟ್ರಾ ವಿ ಟೆನ್ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು.
Sir twenty twenty one registration sir.
Okay, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಮಾಡಲ್ ಗಾಡಿ. ನೀವು ಬೇರೆ ಕಡೆ ಕೂಡ ವಿಡಿಯೋ ನೋಡಿರ್ತೀರಾ, ಈ ಪ್ರೈಸಲ್ಲಿ ನಿಮ್ಗೆ ಅಲ್ಲಿ ಸಿಗುತ್ತೋ ಇಲ್ಲೋ ನಿಮಗೆ ಗೊತ್ತಾಗಿರುತ್ತೆ.
ಹೌದು ಹೌದು ಸರ್,
ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಅಶೋಕ್ ಲೇಲ್ಯಾಂಡು ಕೆ ನೈನ್ಟೀನ್, ಅಂದ್ರೆ ಮಂಗಳೂರು ರಿಜಿಸ್ಟರ್ಡ್ ವೆಹಿಕಲ್. ಇದು ಯಾವ್ದಪ್ಪ ಇದೆ ಅಂದ್ರೆ ದೋಸ್ತ್ ಪ್ಲಸ್ ಎಲ್ ಎಸ್ ವೇರಿಯಂಟ್ ಇದು.
ಹೌದು ಹೌದು ಸರ್. ಎಲ್ಲೇ sir power steering ಬರುತ್ತೆ ಸರ್, ಪವರ್ ಸ್ಟೇರಿಂಗ್ ಬರುತ್ತೆ
Okay, model power steering. Model sir?
Sir. ಇದು ಇಪ್ಪತ್ತೆರಡು ಮಾಡು ಸರ್.
ಓಕೆ, ಇಪ್ಪತ್ತೆರಡು ಮಾಡಲು. ಮತ್ತೆ ನೀವು ಬಾಡಿ ಎಲ್ಲ ನೋಡ್ತಾ ಇರ್ಬೋದು. ಸೊ ತುಂಬಾನೇ ವೆಲ್ ಮೇಂಟೈನ್ ಆಗಿರುವಂತ ಗಾಡಿ ಇದು.
ಹಾಂ ಇದು ಬಂದು ಸರ್ ಅರವತ್ತೊಂದು ಸಾವಿರ ಹೊಡಿದೆ ಸರ್, ಅರವತ್ತೊಂದು ಸಾವಿರ ಹೊಡಿದೆ
ಎಷ್ಟು ಓಡಿದೆ ಸರ್ ಇದು? ಅರವತ್ತೊಂದು ಸಾವಿರ. ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್. ಇದು ನಾನು ಆರೂವರೆ ಹೇಳ್ತಾ ಇದ್ದೀನಿ ಸರ್.
ಆರೂವರೆ ಲಕ್ಷ.
ಆರೂವರೆ ಹೆಚ್ಚು ಕಮ್ಮಿ ಕೊಡ್ತೀನಿ sir.
Okay, six and half lakhs, ಆರೂವರೆ ಲಕ್ಷ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ
ಡಾಕ್ಯುಮೆಂಟ್ ರನ್ನಿಂಗ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್.
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರುತ್ತೆ, ಸಿ ಸಿ ಕಂಡೀಷನು.
ಟಿ ಸಿ ಕಂಡೀಷನ್ ಕೊಡ್ತೀನಿ ಸರ್.
ಇದು ಮೈಲೇಜ್ ಎಲ್ಲ ಸರ್ ಇದು?
ಸರ್ ಮೈಲೇಜ್ ಇದೆಲ್ಲ ನನ್ಗೋತರ ನಂಗೆ ಒಂದು ಹದಿನೇಳು ಬರ್ಬೋದು ಸರ್, ಹದಿನಾರು ಹದಿನೇಳು ಬರ್ಬೋದು.
ಹದಿನೇಳು, ಹದಿನಾರು ಹದಿನೇಳು ಕನ್ಫರ್ಮ್ ಅಂತ ಏನಿಲ್ಲ, ಒಟ್ನಲ್ಲಿ ಗೊತ್ತಿರಂಗೆ ಹೇಳ್ತಾ ಇದ್ದೀರಾ.
ಹಾಂ ಬರ್ಬೋದು ಬರ್ಬೋದು
ಓಕೆ, ಬರ್ಬೋದು. ಸೊ ತುಂಬಾ ಜನ ಅಷ್ಟು ಮೈಲೇಜ್ ಬರಲ್ಲ ಅಂತ ಹೇಳಿದ್ರೆ, ಇವ್ರು ಏನಿದೆ ಇವರ ಒಂದು ಎಸ್ಟಿಮೇಷನ್ ಇವ್ರು ಹೇಳ್ತಾ ಇದಾರೆ. ಸೊ ಮೈಲೇಜ್ ಏನಾದ್ರು ತಪ್ಪಾಗಿ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದ್ರೆ ತುಂಬಾ ವಿಡಿಯೋಸ್ ಅಲ್ಲಿ ಕಮೆಂಟ್ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಏಸ್ ಗೋಲ್ಡ್ ಇರುತ್ತೆ.
ಓಕೆ, ಒಂದು ನಿಮಿಷ ಆಯ್ತು, ತಗೋಬಿಡೋಣ. Ace Gold K thirty eight registered vehicle. ಈ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು, ವಿತ್ ಕಂಟೈನರ್ ಇರುವಂಥದ್ದು. ತುಂಬಾನೇ ನೀಟ್ಲಿ ಮೇಂಟೈನ್ ಅಂತ ಹೇಳ್ಬೋದು. ಮಾಡಲು ಸರ್ ಇದು?
ಸರ್ ಇಪ್ಪತ್ತೆರಡು ಸರ್.
ಇಪ್ಪತ್ತೆರಡು. ಓಡಿರೋದು?
ಸರ್ ಓನರ್ ಬಂದು ನಲ್ವತ್ಮೂರು ಸಾವಿರ ಇದೆ ಸರ್.
ನಲವತ್ಮೂರು ಸಾವಿರ. ಎಷ್ಟು ಇದು owner?
Sir second owner.
Second owner.
ಹಾಂ ಸರ್ ಇದು C N G plus sir, ದೊಡ್ಡ ಗಾಡಿ ಸರ್ ಇದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ? ಹಾಂ, ಎಂಟಡಿ ಬಾಡಿ.
ಇದು ಎಂಟಡಿ ಬಾಡಿ ಸರ್. ಹಾಂ, ಸಿ ಎನ್ ಜಿ ಪ್ಲಸ್ ದೊಡ್ಡ ಗಾಡಿ ಇದು.
Okay, C N G C N G ಮೈಲೇಜ್ ಎಲ್ಲ ಹಾಗಾದ್ರೆ ಇಪ್ಪತ್ತರ ಮೇಲೆ ಬರುತ್ತೆ ಹಾಗಾದ್ರೆ.
C N G sir, C N G. ಹಾಂ, ಸಿ ಎನ್ ಜಿ ಸರ್. ಇಪ್ಪತ್ತರ ಮೇಲೆ ಸರ್, ಇಪ್ಪತ್ತರ ಮೇಲೆ ಮೈಲೇಜು ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ನಾನು ತ್ರೀ ನೈಂಟಿ ಹೇಳ್ತಾ ಇದ್ದೀನಿ ಸರ್.
ತ್ರೀ ನೈಂಟಿ, ಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆ ನಿಮಗೆ ಏಸ್ ಗೋಲ್ಡ್ ಸಿಗುತ್ತೆ.
ಹಾಂ
ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಲೋನ್ ಎಲ್ಲ ಸರ್ ಇದಕ್ಕೆ?
ಸರ್, ಮೂರು ಲಕ್ಷ ಲೋನ್ ಸರ್.
ಮೂರು ಲಕ್ಷ ಲೋನ್ ಆಗುತ್ತೆ.
ಹಾಂ, ಮೂರು ಲಕ್ಷ ಲೋನ್ ಆಗುತ್ತೆ.
ಹ್ಮ್ ಓಕೆ, ಸಿಬಿಲ್ ಚೆನ್ನಾಗಿರ್ಬೇಕಾಗುತ್ತೆ.
ಅಂದರೆ ಸಿಬಿಲ್ ಚೆನ್ನಾಗಿರ್ಬೇಕು ಮೇನ್. ಹಾಂ
ಓಕೆ, ನೆಕ್ಸ್ಟ್ ಮತ್ತೊಂದು Ace Gold K fifty registered vehicle ಇದು. ಮಾಡಲು ಸರ್ ಇದು?
ಸರ್, ಇದು ಇಪ್ಪತ್ತ ಒಂದು ಇಪ್ಪತ್ತೆರಡು session sir.
Okay, twenty one twenty two, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಗಾಡಿ ಇದು.
ಹೌದೌದು ಸರ್.
ಓನರ್?
ಹಾಂ ಸರ್, ಇದು ಬಂದು single owner sir.
Single owner. ಎಷ್ಟು ಓಡಿದೆ ಇದು?
ಸರ್ ಇದು ಬಂದು ನಲ್ವತ್ತಾರು ಸಾವಿರ ಹೊಡಿದೆ ಸರ್. ನಲ್ವತ್ತಾರು ಚಿಲ್ಲರೆ ನೋಡಿದೆ change sir.
ಫಾರ್ಟಿ ಸಿಕ್ಸ್. okay, mileage ಎಲ್ಲ ಸರ್ ಇದು?
Same C N G ನೋಡಿ ಸರ್, ಸಿ ಎನ್ ಜಿ ಒಂದು ಎರಡು ಮೂರು ಗಾಡಿ ಇದೆ container, ಮೂರು ಸಿ ಎನ್ ಜಿ ಇದೆ ಒಟ್ಟು.
C N G. ಓಕೆ,
ಅದೇ ಎಂಟು ಸಿ ಎನ್ ಜಿ ಗಾಡಿ ಇದೆ.
ಹ್ಞೂ
ಡೀಸೆಲ್ ಗಾಡಿ ಏಳು ಗಾಡಿ ಟಾಟಾ ಏಸ್ ಇದೆ. ಇಪ್ಪತ್ತೆರಡು ಮಾಡಲೆ ಸರ್ ಎಲ್ಲ ಎಲ್ಲ ಇಪ್ಪತ್ತೆರಡು ಮಾಡಲೆ ಅಂತ ಇರೋದು.
ಎಲ್ಲ ಇಪ್ಪತ್ತೆರಡು ಮಾಡಲ್ಲ. ಓಕೆ,
ನಾವು ಮಾಡೋ ಗಾಡಿ ಯಾವ್ದಿಲ್ಲ ಮತ್ತೆ ಎಲ್ಲ ಮಾಡೋ ಗಾಡಿನೇ ಇರೋದು.
ಹ್ಞೂ ಹ್ಞೂ okay,
ಇದು C N G sir container sir. Container Bengaluru ಸಿಗೋದು ಭಾರಿ ಕಷ್ಟ ಸರ್.
ಹ್ಞೂ
ನಮ್ಮ ಹತ್ರ ಎಂಟು ಗಾಡಿ ಸ್ಟಾಕ್ ಇದೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು ಫೋರ್ ಲಕ್ಷ ಹೇಳ್ತಾ ಇದ್ದೀನಿ ಸರ್.
ಫೋರ್ ಲ್ಯಾಕ್ಸ್, ನಾಲ್ಕು ಲಕ್ಷಕ್ಕೆ ನಿಮಗೆ ಇ ಎಸ್ ಗೋಲ್ಡ್ ಸಿಗುತ್ತೆ.
ಹಾಂ
ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಲೋನು ಕೂಡ ಆಗುತ್ತೆ.
ಹಾಂ.
ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದು ಡಿಪೆಂಡ್ ಆಗಿರುತ್ತೆ.